Green Plant Kitchen ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ನಾನು ಗೋಧಿ ಹಿಟ್ಟು ಮತ್ತು ತುಪ್ಪನ ಬಳಸ್ಕೊಂಡು ಒಂದು ರುಚಿಕರವಾದ ಒಂದು ಸ್ವೀಟ್ನ ಮಾಡೋದು ಹೆಂಗಂತ ನೋಡೋಣ. ಇದು ಬೇಕ್ರಿಯಲ್ಲಿ ಸಿಗೋ ಥರನ ಸ್ವೀಟು ಅಷ್ಟು ರುಚಿಯಾಗಿರ್ತೈತಿ. ಈಗ ಅದನ್ನು ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಈಗ ಮೊದಲ ಒಂದು ಬಾಣಲಿಗೆ ಒಂದು ಅಳತೆಯಲ್ಲಿ ನೀವು ಯಾವುದಾದ್ರೂ ಒಂದು ಅಳತೆ ತೊಗೊಳ್ರಿ. ಆ ಅಳತೆಯಲ್ಲಿ ಒಂದು ಕಪ್ಪಷ್ಟು ನಾನು ತುಪ್ಪನ ಹಾಕ್ಕೊಂಡಿನಿ. ತುಪ್ಪ ಜಾಸ್ತಿ ಕಾಯೋದೇನು ಬೇಡ, ಸ್ವಲ್ಪ ತುಪ್ಪ ಕರಗಿದ್ರೆ ಸಾಕು. ಆ ಕರಗಿದ ನಂತರ ನಾವು ಗ್ಯಾಸನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಬೌಲ್ ತುಪ್ಪಕ್ಕೆ ಎರಡು ಬೌಲ್ ಅಷ್ಟು ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿನಿ. ಈ ಗೋಧಿ ಹಿಟ್ಟು ಚಲೋತ್ನಾಗ ತುಪ್ಪದ ಜೊತೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಕಡೆ ಹೊಂದೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ನೀವು ಗ್ಯಾಸನ್ನು ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೋಬೇಡ್ರಿ, ಲೋ ಫ್ಲೇಮಲ್ಲೇ ಇಟ್ಕೊಳ್ರಿ. ಈಗ ಅದನ್ನು ನಿಧಾನಕ್ಕೆ ನಾವು ಕೈ ಆಡಿಸ್ಕೊಂತ ಹೋಗಬೇಕು. ಸುಮಾರು ಒಂದು ಇಪ್ಪತ್ತು ನಿಮಿಷ ಆಗುತ್ತೆ. ಸ್ವಲ್ಪ ನಮ್ಗೆ ಇದನ್ನ ಮಾಡೋದಕ್ಕೆ ತಾಳ್ಮೆ ಬೇಕಾಗುತ್ತೆ. ನಿಧಾನಕ್ಕೆ ಮಾಡಿದರೆ ಅಷ್ಟು ರುಚಿಯಾಗಿ ಬರುತ್ತೆ ಈ ಸ್ವೀಟು. ಒಂದು ಇಪ್ಪತ್ತು ನಿಮಿಷ ಆಗುತ್ತೆ ನಮ್ಮ ಇದೇ ಥರ ನಾವು ಕೈ ಆಡಿಸ್ಕೊಂತ ಹೋಗಬೇಕು. ನಿಧಾನಕ್ಕೆ ಕೈ ಆಡಿಸ್ಕೊಳ್ರಿ, ಹೊತ್ತೋ ಥರ ಏನು ಕೈ ಆಡ್ಸೋದು ಬೇಡ. ನೋಡಿರಿ, ಈ ಥರ ಕಲರ್ ಚೇಂಜ್ ಆಗುತ್ತೆ. ಆವಾಗ ಸ್ವಲ್ಪ ನಾವು ಮಾಡಿರುವಂಥ ಆ ಮಿಶ್ರಣ ಸ್ವಲ್ಪ ತೆಳುವಾಗಿ ಬರುತ್ತೆ, ಒಳ್ಳೆ ಪರಿಮಳನೂ ಬರ್ತಾ ಇರುತ್ತೆ. ಆವಾಗ ನಾವು ಗ್ಯಾಸ್ ಆಫ್ ಮಾಡ್ಕೊಂಬಿಡ್ಬೇಕು. ಗ್ಯಾಸ್ ಆಫ್ ಮಾಡಿಕೊಂಡು ಇದು ತಣ್ಣಗಾಗಕ್ಕೆ ನಾವು ಬಿಟ್ಟುಬಿಡೋಣ. ಈ ಕಡೆ ಒಂದು ಜಾರ್ಗೆ ಒಂದು ಕಪ್ಪಷ್ಟು ನಾನು ಸಕ್ಕರೆನ ಹಾಕ್ಕೊಂಡೀನಿ. ಅದಕ್ಕೊಂದು ಎರಡು ಏಲಕ್ಕಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಸಣ್ಣಗೆ ನಾವು ಪೌಡ್ರ್ ಮಾಡ್ಕೊಳ್ಳೋಣ. ಭಾಳ ನುಣ್ಣಗೆ ಮಾಡ್ಕೊಳ್ರಿ, ತರಿ ತರಿ ಆಗಿರಬಾರ್ದು ಸಕ್ಕರೆ ಪೌಡರ್. ಈ ಥರ ನೋಡಿರಿ, ಭಾಳ ನುಣ್ಣಗೆ ಬರೋ ಥರ ನಾವು ಪೌಡ್ರ್ ಮಾಡ್ಕೊಂಡು ತಣ್ಣಗಾಗಿರುತ್ತಲ್ಲ, ಒಂದು ಇಪ್ಪತ್ತು ನಿಮಿಷಕ್ಕೆ ತಣ್ಣಗಾಗುತ್ತೆ ಆ ಮಿಶ್ರಣ. ಆವಾಗ ನಾವು ಅದಕ್ಕೆ ನಾವು ಈ ಸಕ್ಕರೆ ಪೌಡರ್ನ ಹಾಕ್ಕೊಂಬಿಡೋಣ. ನಿಮ್ಗೆ ಇನ್ನೂ ಸ್ವೀಟ್ ಜಾಸ್ತಿ ಬೇಕು ಅಂತ ಅನಿಸಿದರೆ ಇನ್ನೊಂದು ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡು ನಾವು ಹಾಕ್ಕೋಬೋದು. ಸ್ವೀಟ್ ಜಾಸ್ತಿ ಇರಲಪ್ಪ ಅಂದರೆ ಇದು ನಮ್ಗೆ ಕರೆಕ್ಟಾಗಿರುತ್ತೆ. ಈ ಇಷ್ಟು ಸಕ್ಕರೆ ಹಾಕಿದ್ರೆ ಅಂದ್ರೆ ಒಂದು ಕಪ್ಪಷ್ಟು ತುಪ್ಪ, ಎರಡು ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ಪು ಸಕ್ಕರೆ, ಈ ಮೆಜರ್ಮೆಂಟಲ್ಲಿ ನಾನು ಮಾಡ್ಕೊಂಡೀನಿ. ಈಗೆಲ್ಲನೂ ನಾವು ಚಲೋ ಹೊತ್ನಾಗ ಕೈ ಆಡಿಸ್ಕೊಳ್ಳೋಣ. ಕೈ ಆಡಿಸ್ಕೊಂಡು ಮತ್ತೆ ಒಂದು ಹತ್ತು ಹದಿನೈದು ನಿಮಿಷ ನಾವು ಬಿಡಬೇಕಾಗುತ್ತೆ. ಫ್ರಿಜ್ಜಲ್ಲಿ ಏನು ಇಡಬೇಡ್ರಿ, ಹಂಗೆ ಇಟ್ಟರೆ ಸಾಕಾಗುತ್ತೆ. ಒಂದು ಹದಿನೈದು ಇಪ್ಪತ್ತು ನಿಮಿಷಕ್ಕೆ ಮತ್ತೆ ಅದು ಸ್ವಲ್ಪ ಗಟ್ಟಿ ಬರುತ್ತೆ. ಎಲ್ಲ ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಇಟ್ಬಿಡೋಣ. ನೋಡಿರಿ, ಒಂದು ಇಪ್ಪತ್ತು ನಿಮಿಷಕ್ಕೆ ಈ ಥರ ಗಟ್ಟಿ ಬಂದುಬಿಡುತ್ತೆ. ಆವಾಗೆಲ್ಲ ಚಲೋ ಹೊತ್ನ್ಯಾಗ ಕೈಯಿಂದ ನಾವು ಮಿದ್ದಿ ನಾವು ಈ ಥರ ಸ್ವೀಟ್ ಮಾಡ್ಕೊಳ್ಳೋಣ. ನೀವು ಉಂಡೆ ಥರ ಬೇಕಾದ್ರೆ ಹಂಗೆ ಉಂಡೆ ಥರನೂ ಮಾಡ್ಕೋಬೋದು. ಇಲ್ಲ ಈ ಥರ ಸೇಪಲ್ಲಿ ಮಾಡಿದ್ರೆ ಮಕ್ಕಳಿಗೆ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಆಮೇಲೆ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ನಾವು ಯಾರಾದರೂ ಗೆಸ್ಟ್ ಬರ್ತಾರಂದ್ರೆ ಮಾಡ್ಬೋದು, ಇಲ್ಲ ಹಬ್ಬ ಹಬ್ಬ ಇದ್ದಾಗೂ ಕೂಡ ನಾವು ಮಾಡ್ಕೋಬೋದು. ಮನೇಲಿ ಏನಾದರೂ ಸ್ವೀಟ್ ಬೇಕಂದಾಗ ನಾವು ಮಾಡಿಟ್ಟರೆ ಸುಮಾರು ಒಂದು ತಿಂಗಳವರೆಗೂ ಇಟ್ಟು ತಿನ್ಬೋದು. ಈಗ ನಾವು ಸೂಪರಾಗಿ ಗೋಧಿ ಹಿಟ್ಟು ಮತ್ತು ತುಪ್ಪನ ಬಳಸ್ಕೊಂಡು ಒಂದು ಸ್ವೀಟು ಮಾಡಿದ್ದೀವಿ. ನೀವು ಈ ಥರ ಸ್ವೀಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ರುಚಿಯೊಂದಿಗೆ ಸಿಗೋಣ. ಧನ್ಯವಾದಗಳು.